ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು 2 ಗಂಟೆಗೆ ಎದ್ದಿದ್ದೀನಿ. 2 ಗಂಟೆಗೆ ಎದ್ದು ಕಸ ಎಲ್ಲ ಗುಡಿಸಿ ಮುಖ ಎಲ್ಲ ತೊಳ್ಕೊಂಡು ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸಿದ್ಧಾರ್ಥ ಇನ್ನೂ ಮಲ್ಕೊಂಡಿದ್ದಾನೆ. ನಾನು ಎದ್ದು ನೋಡಿ ಇವಾಗ 2:30ಗೆ ವ್ಲಾಗ್ ಸ್ಟಾರ್ಟ್ ಆಯಿತು. CCTVಲಿ ನೋಡಿದೆ ಹೆಂಗಿದೆ ವಾತಾವರಣ ಹೊರಗಡೆ ಅಂತ. ಪರವಾಗಿಲ್ಲ, ಯಾರೂ ಇರಲಿಲ್ಲ ಅಂತ ಬಾಗಿಲು ಓಪನ್ ಮಾಡಿದೆ. ನೋಡಿ ಎಷ್ಟು ಕತ್ಲಾಗಿದೆ, ಇನ್ನೂ 2:30 ಅಲ್ವಾ, ಕತ್ತಲೆ ಇರೋದು. ಇವರು ಇನ್ನೂ ಮಲ್ಕೊಂಡಿದ್ದಾರೆ, ಯಾರನ್ನೂ ಎಬ್ಬಿಸ್ಲಿಲ್ಲ. ನಾನೇ ಎದ್ದು ಫಸ್ಟು ಹಿಟ್ಟೆಲ್ಲ ಕಲಸಿಟ್ಬಿಟ್ಟಿದ್ದೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು. ಚಪಾತಿ ಮತ್ತು ಪಲ್ಯ ಮಾಡಿಕೊಂಡು ಇವತ್ತು ಸಿದ್ಧಾರ್ಥಗೆ ಕರಿಯಕ್ಕೆ ಹೋಗಬೇಕು. ಚಪಾತಿ ಹಿಟ್ಟು ಕಲಸಿಟ್ಟು ಪಲ್ಯನೂ ಮಾಡಿಕೊಂಡೆ, ರೆಡಿ ಆಯಿತು. ಹಿಟ್ಟಿನ ಪಲ್ಯ ಮಾಡಿದ್ದೀನಿ. ನಾನು ಅರ್ಜೆಂಟಿಗೆ ಹೋಗ್ಬೇಕಂದ್ರೆ ಅದನ್ನೇ ಮಾಡೋದು. ನನಗೆ ಚಪಾತಿಗೆ ಅದನ್ನೇ ಚೆನ್ನಾಗೇ ಇರುತ್ತೆ, ಹಾಗಾಗಿ ಅದನ್ನೇ ಮಾಡ್ತೀನಿ. ಹಾಗೆ ಚಹಾ ಮಾಡ್ಕೊಂಡು ಕುಡಿದೆ. ಈಗ ಚಪಾತಿನ ಮಾಡ್ಕೋಬೇಕು. ಜಲ್ದಿ ಜಲ್ದಿ ಚಪಾತಿ ಮಾಡ್ಕೊಂಡು ಜಲ್ದಿ ಹೋಗ್ಬೇಕ್ರಿ. ನಮ್ಮ ಈ ಕಷ್ಟ ಇದೆ ನೋಡ್ರಿ ಸಿಕ್ಕಾಪಟ್ಟೆ ನನಗಂತೂ, ಯಪ್ಪ ಆಗಲ್ಲ ಹೇಳಕ್ಕೆ. ಯಾಕಂದ್ರೆ ಈಗ ಅವ್ರ ಬಳಿ ಹೋಗ್ಬೇಕಂದಾಗೆಲ್ಲ ನಾವು ರಾತ್ರಿನೇ ಎದ್ದೇಳಬೇಕು. ಅದರಲ್ಲಿ ಈಗ ಒಂದು ತಿಂಗಳದಿಂದ ಅಂತೂ ಪ್ರಯಾಣ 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 ಎಷ್ಟು ಸಾಕಾಗ್ಯದ ಅಂದ್ರೆ ನನಗಂತೂ ಬಸ್ಸಲ್ಲಿ ಓಡಾಡಿ ಓಡಾಡಿ. ಮೊನ್ನೆ ನೀವು ನೋಡ್ತಿದ್ದಂಗೆ ಬಿಜಾಪುರದಿಂದ ಮೈಸೂರು ಬಂದೆ, ಮೈಸೂರಿಂದ ವಾಪಸ್ ಬೆಂಗಳೂರು, ಬೆಂಗಳೂರಿಂದ ಬಿಜಾಪುರ. ನನಗೆ ಓಡಾಡಿ ಓಡಾಡಿ ಸಾಕಾಗೋಗ್ಬಿಟ್ಟೈತಿ. ಆದರೂ ಸಾಕಾಗ್ಯದ ಅಂದ್ರೆ ಬಿಡಂಗಿಲ್ಲ ಹಣ ಬರ ಹಿಂಗಾಗ್ಬಿಟ್ಟೈತಿ. ಹಿಟ್ಟೆಲ್ಲ ಕಲಸಿ ಆದ್ಮೇಲೆ ಚಪಾತಿನೂ ಆಯಿತು. ಸಿದ್ಧಾರ್ಥಿಗನ ಎಬ್ಬಿಸಲಿಲ್ಲ, ಯಾಕಂದ್ರೆ ಅಲ್ಲಿ ಹೋಗಿ ಎಕ್ಸಾಮ್ ಬರೋದೈತ್ರಿ ಅವನದು. ಈಗ ನಾನು ಎಬ್ಬಿಸಿ ಕುಂದ್ರಿಸಿದ್ನಿ ಅಂದ್ರೆ 2 ಗಂಟೆಗೆ ಅವ್ನು ನಿದ್ದೆ ಹಾಳಾಕೈತಿ, ಮತ್ತು ಎಕ್ಸಾಮ್ ಟೈಮ್ದಾಗ ನಿದ್ದೆ ಬರ್ತೈತಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಎಬ್ಬಿಸ್ಲಿಲ್ಲ. ಚಪಾತಿ ಎಲ್ಲ ಮಾಡಿ ಮುಗಿಸಿದೆ. ಇದೆಲ್ಲ ಆದಮೇಲೆ ಮತ್ತು ಬಾಕ್ಸಿಗೆಲ್ಲ ಹಾಕ್ಕೊಂಡು ನಾನು ಜಳಕ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೋಗಬೇಕು. ಇವ್ರಿಗೆ ಅಂತೇಳಿ ಸ್ವಲ್ಪ ಚಪಾತಿ ಸಾಫ್ಟಾಗಿ ಸ್ವಲ್ಪ ಸ್ವಲ್ಪ ದಪ್ಪ ಮಾಡಿ ಇಟ್ಟಿದ್ದೆ. ನಮ್ಗೆ ಕಟ್ಕೊಂಡು ಹೋಗ್ಲಿಕ್ಕೆ ಇಷ್ಟು ಚಪಾತಿ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಮಾಡಿಟ್ಟು ಈಗ ಪಲ್ಯನೂ ರೆಡಿ ಮಾಡಿಟ್ಟಿದ್ನಲ್ರಿ, ಅದನ್ನು ಇನ್ನೂ ಆರೇ ಇಲ್ಲ. ಚಪಾತಿನೇ ಮಾಡೀನಿ, ಆದರೂ ಇನ್ನೂ ಅದು ಸ್ವಲ್ಪ ಬಿಸಿ ಐತಿ. ಅದು ಇನ್ನೂ ಸ್ವಲ್ಪ ಫ್ಯಾನ್ ಗಾಳಿಗೆ ಒಯ್ದು ಇಡೋದು, ಅದನ್ನು ಸ್ವಲ್ಪ ಆರಿಸಿ ಈಗ ಅದನ್ನು ಬಾಕ್ಸಿಗೆ ಹಾಕ್ಕೊಳತ್ತೀನಿ. ಏನಂದ್ರೆ ಊರಿಗೆಲ್ಲಾರು ಹೊಂಟ್ರೆ ನನಗೆ ಚಪಾತಿ ಆಗಲಿ ರೊಟ್ಟಿ ಆಗಲಿ ಸ್ವಲ್ಪ ಪಲ್ಯ ನನಗೆ ತೆಳುವಾಗಿರಬೇಕು. ತುಂಬ ಗಟ್ಟಿ ಉದುರು ತಿನ್ನೋಕ್ಕಾಗಲ್ಲ, ಅದು ಹಾಳಾತು ಅಂತ ಅಂದ್ಕೊಂಡ್ರೆ ಏನಂದ್ರೆ ಸ್ವಲ್ಪ ಹುಣ್ಸೆ ಹುಳಿ ಹಾಕಿದ್ರೆ ಖಂಡಿತ ಅದು ಹಾಳಾಗೋದಿಲ್ಲ. ಇದೇ ರೀತಿಯೇ ನಾನು ಪಲ್ಯನ ಮಾಡ್ಕೊಂಡು ಹೋಗ್ತೀನಿ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ. ಪ್ರತಿ ಸತಿ ಹೇಳ್ತೀನಿ ನನಗೆ ಹೋಟೆಲ್ ಊಟ ಅಂದ್ರೆ ಆಗೋದೇ ಇಲ್ಲ ಅಂತೇಳಿ. ಹಾಗಾಗಿ ಪ್ರತಿ ಸತಿನೂ ನಾನು ಮನೆ ಬಿಟ್ಟು ಹೋಗ್ಬೇಕಂದ್ರೆ ಎಷ್ಟೇ ಬೇಗ ಹೋಗ್ಬೇಕಂದ್ರೂ ರಾತ್ರಿ ಎಷ್ಟು ಗಂಟೆ ಬೇಕಾದ್ರೆ ಎದ್ದು ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ಬಸ್ಸಲ್ಲಿ ಹೋಗಬೇಕು, ಜರ್ನಿ ಮಾಡಿ ಒಂದಿನ ಜರ್ನಿ ಅದಂದ್ರೆ ನಂಗೆ ಖಂಡಿತ ಒಂದು ಜನ ಅಂತಲ್ಲ, ನಾನು ಒಂದು ಟೈಮ್ ಊಟದ್ದು ಜರ್ನಿ ಇತ್ತಂದ್ರೆ ಖಂಡಿತ ನಾನು ಬಾಕ್ಸ್ ಮಾಡ್ಕೊಂಡೇ ಹೋಗ್ತೀನಿ, ಹಾಗೆ ಹೋಗೋದೇ ಇಲ್ಲ. ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟು ಚಪಾತಿ ಹಾಕಿಟ್ಟ, ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ನಾವು ಜಳಕ ಮಾಡಿ ಹೋಗ್ಬೇಕೀಗ. ಹಚ್ಚು ಜಲ್ದಿ ತಿಕ್ ಒಂಜರ ಹಿಂದೆ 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 ಹತ್ತಿಲ್ಲ ನೋಡಿ. ಹಿಂದೆ ಆಯ್ತೆಲ್ಲ ರೆಡಿ ಐತೆ ನೋಡ್ರಿ. ಹೋಗೋದಂದ್ರೆ ಈ ಸದ್ದು ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಟಿವಿ. ಇಲ್ಲೊಂದು ಬ್ಯಾಗ, ಇಲ್ಲೊಂದು ಬ್ಯಾಗ, ಕರಿ ಬ್ಯಾಗ.
ದೌಡ್ ಹೋಗು.
ಹಣಿಗೆ ಕೂಡಲೇ ಹಣಿ ಸಾಫ್ ಮಾಡ್ಕೊತೆ.
ಹ್ಞೂ. ಇತ್ತಲ್ಲ ಎಲ್ಲಿ?
ಹ್ಞೂ, ಬರೋಬರ ಐತೆ ನೋಡಿ. ಜಲ್ದಿ ನಡಿ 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 ನಡಿ.
ಈಗ
ಕುಂಕುಮ ಇಡು, ದೇವ್ರಿಗೆ ನಮಸ್ಕಾರ ಮಾಡಿದೆ ಮಾಡಿ ಬಾ, ಪಟ್ನೆ ಮಾಡಿ ಬಾ, ಲೇಟ್ ಆತು. ನನ್ನ ಫೋನಿನ ಇದು ಮ್ಯಾಲಿಂದ ಗ್ಲಾಸ್ ಎಲ್ಲ ಒಡೆದು ಚಂದ ಹಜಾರಾಗೈತಿ. ಅದು ಗ್ಲಾಸ್ ಹಾಕ್ಕೊಳ್ಳೋದಾಗವಲ್ದು, ಯಾವಾಗ ಹಾಕಿಸ್ತೀನೋ ಗೊತ್ತಿಲ್ಲ. ಹೆಂಗೆ ಹೆಂಗೆ ಕಾಣಕತ್ತೈತಿ ನೋಡಿದ್ರ, ಒಡದು ಬೆಳಗ ಕರ್ಕರ್ಗ ಭಾಳ ಅನಾಹುತ ಕಾಣಕತ್ತೈತಿ.
ಸಾಕು ಬಿಡು. ಇದು ಕರಿಡಿ ಹೆಂಗೆ ಮಾಡ್ತದ ಪಾರ.
ಎಲ್ಲ ಒಡೆದು ಹೋಗ್ಬಿಟ್ಟೈತಿ. ಆಗಿಲ್ಲ ಅಣ್ಣ, ಅವ್ನಿಗೆ ಏನು ಮಾಡಂದೆ ನಾ? ದೇವ್ರಿಗೆ ನಮಸ್ಕಾರ ಮಾಡ್ಬಾ, ಪಟ್ನೆ ಹೋಗಿ ನಮಸ್ಕಾರ ಮಾಡೋದ್ರ ಹಚ್ಕೊಂಬ ಜಲ್ದಿ, ಟೈಮ್ ಆತು. ಭಾಳ ಜಲ್ದಿ ಹೋಗ್ಬೇಕು ನಾವು. 4ಕ್ಕೆ 10 ನಿಮಿಷ ಕಮ್ಮ ನೋಡು. ನಾವು 4ಕ್ಕೆ ಬೊಮ್ಮನಳ್ಳಿಗೆ ಇರಬೇಕಾಗಿತ್ತು, ಭಾಳ ಟೈಮ್ ಆಯಿತು. ಬಾ ಜಲ್ದಿ ಬಾ,
ಆ ಕೈಯಾಗಿ ಕೊಡ ಸ್ವಲ್ಪ ಗಾಯ ಆಗ್ತದ.
ಜಲ್ದಿ. ಗಾಯ ಆಗ್ತದೆ ನೋಡು, ಬ್ಯಾಡ ಬಿಡು, ಹೋಗಟೆ ಸುಮ್ಮನೆ ಬ್ಯಾನ್ ಆಗಿತ್ತು ಗಾಯ ಆಗಿ ಆಗಲಿಲ್ಲ.
ಕೈ ಹಿಡ್ಕೊ. ಅದು ಅಡಲಾಗ್ತದ, ಚಪ್ಪಲಿ ಬಡಿತಲ್ಲ.
ಮತ್ತೆ ಹೋಗಿ ಸಿಗುನ್ರಿ ಬೊಮ್ಮನಳ್ಳಿ ಹೋಗೋಣ, ಪಟ್ನ ಟೈಮ್ ಭಾಳ ಐತಿ. ನೋಡ್ರಿ, 4 ಗಂಟೆಗೆ ಬಂದು ನಿಂತೀವಿ, 4:30 ಅಲ್ಲತೈತಿ, ಇನ್ನೂ ಒಂದು ಬಸ್ ಇಲ್ಲ. ಯಪ್ಪ, ಏನೋ ಹೇಳ್ತಾರಲ್ಲ, ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ಅಂದಂಗ. ನಾವು ನಶಿಕ್ನಾಗ ಎದ್ದು 4 2ಕ್ಕೆ ರಾತ್ರಿ 2ಕ್ಕೆ ಎದ್ದು ಇವತ್ತನ ಎಲ್ಲ ಮಾಡ್ಕೊಂಡು ಒಂದು ಆಟೋ ಸಿಗ್ಲಿಲ್ಲ. ಅಲ್ಲಿಂದ ಓಡ್ಕೊಂಡು ಓಡ್ಕೊಂಡು ಬಂದೆವು, ಅವ್ನ ಕಾಲ್ ಬ್ಯಾನ್ ಇದ್ರೂನು. ಇಲ್ಲಿ ಬಂದ್ರೆ ಒಂದು ಗಾಡಿ ಸಿಗವಲ್ ನಮಗೆ, ಒಂದು ಬಸ್ ಸಿಗವಲ್ ನೋಡ್ರಿ ಹೋಗಕ್ಕೆ. ಅವನು ಟೆಸ್ಟ್ ಅದಾವ, 9 ಗಂಟೆ ಅಷ್ಟರಲ್ಲೇ ಒಯ್ದು ಬಿಡಬೇಕು ಅಂತ ಅವಸರ ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಬಂದು ಕಾಯ್ಕೊಂಡು ನಿಂತೀವಿ ಬಸ್ ಸ್ಟ್ಯಾಂಡ್ನಾಗ. ಏನು ಮಾಡೋದು, ತಲೆ ಕೆಟ್ಟು ಹೋಗತೈತಿ ನನಗರೆ. ಆ ಕಡೆ ಮೈಸೂರಿಗೆ 2 ತಾಸು ಹೋಗ್ಬೇಕು, ಈ ಕಡೆ 1 ತಾಸು, 3 ತಾಸು ಹೋಗ್ಬೇಕು ನಾವು. ಇನ್ನ 9 ಗಂಟೆ ಅಷ್ಟು ಹೋಗಿ ಮುಟ್ಟಿದ್ರೆ ಸಾಕು ಅನ್ನಂಗಾಗೈತಿ. ಬಸ್ ಇದ್ರೆ ಒಂದು ಬರ್ಲಾಗ್ಯಾವು. ಅಯ್ಯೋ, ಏನೋ ಅವಸರ ಇದ್ದಾಗೆ ಭಾಳ ಕೈ ಕೊಡ್ತಾವ ಬಸ್ಸು. ಏನು ಮಾಡೋದು ಏನು ಬಿಡೋದು. ಅವಾಗನ ಹಿಂಗೆ ನಾವು ಅರ್ಜೆಂಟಾಗಿ ಹೋಗ್ಬೇಕಂದಾಗೆಲ್ಲ ಈ ಥರ ಆತು, ಬ್ಯಾಸರ ಹೋಗ್ಬಿಡ್ತೈತೆ ಆ ಕಡೆ. ನೋಡ್ರಿ, ಅಲ್ಲಿಂದ ಅಷ್ಟು ಓಡಿ ಓಡಿ ಬಂದೀವಿ. ಅಲ್ಲಿ ಬಂದು ಬೊಮ್ಮನಹಳ್ಳಿ ಬಸ್ ಸ್ಟಾಪಲ್ಲಿ 1 ತಾಸು ನಿಂತೀವಿ. 4ಕ್ಕೆ ಬಂದು ನಿಂತಕ್ಕಿ ಇಬ್ಬರು ಕೂಡ ನಿಂತೀವಿ. 5ರ ತನಕ ನಿಂತೀವಿ, ಕಡೆಗೆ ಬಸ್ ಬರಲಿಲ್ಲ. 5 ಆಯಿತು ಟೈಮ್. ಅಲ್ಲಿಂದ ಮತ್ತೆ ಮುಂದಿನ ಸ್ಟಾಪಲ್ಲಿ ಬರ್ತಂತ ಮತ್ತೆ ಮುಂದಿನ ಸ್ಟಾಪಿಗೆ ಹೋಗಿ ನಿಂತ್ವಿ. ಆಮೇಲೆ ಬಸ್ ಬಂತು. ಅಲ್ಲಿಂದ ಬಸ್ ಹತ್ಕೊಂಡು ಬನಶಂಕರಿ ಹೋಗಿ, ಬನಶಂಕರಿಂದ ಕೆಂಗೇರಿ, ಕೆಂಗೇರಿ ಹೋಗ್ಲಿಕ್ಕೆ 6 ಆಯಿತು ಟೈಮ್. ಬಸ್ ಬಿಡೋದಕ್ಕೆ 6:30. ಅಲ್ಲಿಂದ 6:30 ಬಿಟ್ರೆ ನಮಗೆ ಇದಕ್ಕೆ ಬರೋಕೆ 8:30 ಆಯ್ತು. ಎಲ್ಲಿ? ಮೈಸೂರು. ಮೈಸೂರು 8:30ಗೆ ಬಂದ್ವಿ. ಅಲ್ಲಿಂದ ಬಂದ ಮೇಲೆ ಹೇಳ್ತೀನಿ ನಿಮಗೆ, ಯಪ್ಪ, ಮನೆಯಿಂದ ಬರ್ಬೇಕಂದ್ರೆ ಒಂದು ಆಟೋ ಸಿಗಲಿಲ್ಲ. ಅಲ್ಲಿಂದ ಮನೆಯಿಂದ ಫುಲ್ಲು ಬೊಮ್ಮನಹಳ್ಳಿವರೆಗೂ ಓಡಿ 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 ಬಂದೀವಿ. ಅಲ್ಲಿ ಬಂದ ಮೇಲೆ ಮತ್ತೆ ನಮ್ಗೆ ಹೊಳ್ಳಿ ಇಲ್ಲಿ ಇದರಿಂದ ಏನಪ್ಪ ಸಿಟಿ ಬಸ್ ಸ್ಟ್ಯಾಂಡ್, ಸಬರ್ ಬಸ್ ಸ್ಟ್ಯಾಂಡಿಂದ ಸಿಟಿ ಬಸ್ ಸ್ಟ್ಯಾಂಡ್ವರೆಗೂ ಓಡ್ಕೋತ ಬಂದ್ವಿ. ಅಲ್ಲಿಂದ ಮತ್ತೆ ಅಲ್ಲಿ ಗಂಟ ಓಡಿದ್ದೇ ಓಡಿದ್ದು ಇಬ್ಬರು ಸೇರಿ. ಇನ್ನು ಪುಣ್ಯಕ್ಕೆ ಅವ್ನ ಕಾಲು ಕಮ್ಮಿಗಿತ್ತು, ಓಡಿದ್ರು ಏನೂ ಅನ್ನಿಸ್ಲಿಲ್ಲ. ಅಲ್ಲಿಂದ ಓಡ್ಕೋತ ಬಂದ್ವಿ. ಬರೋದ್ರಾಗ ಬಸ್ ಹತ್ತಿತ್ತು, ಸುತ್ತೂರು ಬಸ್ಸು, ಹಾಗೆ ಹತ್ಬಿಟ್ವಿ. 9 ಕರೆಕ್ಟ್ 9:41 ಆಗಿತ್ತು. ಗೇಟ್ ಒಳಗೆ ಬಂದ್ವಿ. ಅಲ್ಲಿಂದ ಆಟೋ ಹತ್ಕೊಂಡು ಬಂದ್ವಿ. ಮತ್ತು ಸುತ್ತೂರು ಬಸ್ ಸ್ಟ್ಯಾಂಡಿಂದ ಹಾಸ್ಟೆಲ್ಗೆ ಬರೋಕೆ ಆಟೋ ಹತ್ಕೊಂಡು ಬಂದ್ವಿ. ಇಲ್ಲಿಕಂದ್ರೆ ಲೇಟ್ ಆತಿತ್ತು ಎಕ್ಸಾಮ್ ಬರೋಕೆ. ಹಂಗೆ ಮಾಡ್ಕೊಂಡು ಬಂದು ಅವನಿಗೆ ಅಷ್ಟು ಹೇಳ್ತೀನಿ. ನನ್ನ ಈ ಪರಿಸ್ಥಿತಿ ಯಾವಾಗ ಅದೇ ಹೇಳಿದ್ನಲ್ಲ, 2020ರಾಗ ನಮ್ಮ ಅವ್ಗ ಕಿಡ್ನಿ ಆಪ್ರೇಷನ, ನಮ್ಮ ಅತ್ತೆ ಫುಲ್ಲು ಸೀರಿಯಸ್. ಆ ಟೈಮ್ದಾಗ ಈ ಥರ ಓಡಾಡಿದ್ದೆ ನಾ. ಮತ್ತು ಈಗ ಓಡಾಡಿದ್ದು ಆ ಥರ. ಯಪ್ಪ ಹೇಳ್ತೀನಿ ನಿಮಗೆ, ಮುಂಜಾನಿಂದ ಓಡಾಡಿ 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 ಸುಸ್ತಾಗೋಯ್ತು. ಅವನಿಗೆ ಅಲ್ಲಿ ಸಾಲಿ ಬಿಟ್ಟು ಅಲ್ಲಿ ಕುಂತು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಬರೋ ಮುಂದೆ ಸುತ್ತೂರು ಬಸ್ನಾಗೆ ಊಟ ಮಾಡಿದ್ವಿ ಇಬ್ಬರು ಕೂಡಿ. ಚಪಾತಿ ಪಲ್ಯ ತಂದಿದ್ನಲ್ಲ, ಚಪಾತಿ ಪಲ್ಯ ಅದು ಸುತ್ತೂರು ಬಸ್ನಾಗೆ ಕುತ್ಕೊಂಡು ಊಟ ಮಾಡಿದ್ವಿ. ಇಲ್ಲಿ ಬಂದ ತಕ್ಷಣ ಫಸ್ಟ್ ಅವ್ನಿಗೆ ಸಾಲಿ ಕಳಿಸಿ ನಾನು ಅಲ್ಲಿ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ಆಮೇಲೆ ಅಲ್ಲಿ ಒಬ್ಬಾಕಿ ಬೇಸ್ರ ಆಕತ್ತು. ಇಲ್ಲಿ ಕ್ಯಾಂಟೀನ್ ಅವ್ರು ಇದ್ರಲ್ವ, ಇವ್ರು ಸ್ವಲ್ಪ ಇವ್ರ ಜೊತೆಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದು ಕುಂತೆ. ಹೇಳ್ತಾನವ್ರ ಹತ್ರ ಮಾತಾಡಿದೆ, ಪಾಪ ಅವರು ಕುಂತ್ಕೊಂಡು ಮಾತಾಡಿದರು. ಈಗ ಒಳಗೆ ಎದ್ದೋಗ್ಯಾರ. ಒಳಗೆ ಕುರ್ಕುರಿ ಪ್ಯಾಕೆಟ, ಸ್ನ್ಯಾಕ್ಸ್ ಪ್ಯಾಕೆಟ್ ಎಲ್ಲ ಅದಾವು ನೋಡಿ, ಬಾಯಿಗೆ ನೀರು ಬರಾಕತ್ತಾವು. ತಿನ್ನೋದು ಬ್ಯಾಡ ಅನ್ಸಕತ್ತೈತಿ. ಎಣ್ಣೆ ಕಮರ್ ಜಾಸ್ತಿ ತಿನ್ನೋದು ಬ್ಯಾಡ ಅಂತ ಭಾಳ ಅವಾಯ್ಡ್ ಮಾಡಾಕತ್ತೀನಿ. ಆದರೂ ತಡೆಯಲ್ಲ ಜೀವ, ಆದರೂ ತಿನ್ನಲ್ಲ. ಈಗ ಯಾಕೆ ಕೂತೀನಪ್ಪ ಅಂತಂದ್ರೆ, ರಜಾ ಆದಂತ ಹೇಳಕತ್ತಾರ್ರಿ ನಾಳೆ ಭಾಗ್ಯಾಗ. ನಾಳೆಗೆ ಏನಾರ ಭಾಗ್ಯಾಗ ರಜಾ ಇತ್ತಪ್ಪ ಅಂತಂದ್ರೆ ಆಕಿನ ಹೊರಗೆ ಕರ್ಕೊಂಡೋಗಿ ತಲೆ ನೋಡಂಗಿಲ್ಲ, ಅಷ್ಟು ತಲೆ ಹೊಲಸಾಗ್ಬಿಟ್ಟೈತಿ. ತಲೆ ಚಂದಾಗಿ ತೊಳೆದು ಆಕೆ ಮೈ ಎಲ್ಲ ತೊಳೆದು ನೀಟಾಗಿ ಆಕೆಗೆ ಸ್ವಲ್ಪ ತಲೆ ಎಣ್ಣೆ ಎಲ್ಲ ಹಚ್ಚಿ ನಾಳೆ ಮಧ್ಯಾಹ್ನದಿಂದ ಬೆಂಗ್ಳೂರಿಗೆ ಹೋದ್ರಾಯ್ತು ಅಂತ ಇಲ್ಲಿ ಒಂಟುಮ್ಗಿಡಂಗೆ ಒಬ್ಬಾಕಿನೇ ಕುಂತೀನಿ ನೋಡ್ರಿ ನಾನು. ಮಕ್ಳಿಗೆ ಬಿಡ್ಲಾಕ ಬರೋರ ಪರಿಸ್ಥಿತಿ ತೋರಿಸ್ತೀನಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ಥರ ಗಂಟು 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 ಊರಿಂದ ಹೊತ್ಕೊಂಬರೋದು. ಇದೆಲ್ಲ ನಮ್ಮ ಕಡೆ ಮಂದಿನೇ ರೀ ಈ ಥರ ಗಂಟು ಕಟ್ಕೊಂಬರೋರು ನಾವು. ಉಂಡೈತು, ಎಲ್ಲಿ ಉಂಡೈತು, ಕರ್ಚಿಕೆ ಐತು, ಶೇಂಗದ ಹೋಳಿಗೆ ಐತು, ಸಜ್ಜಿ ರೊಟ್ಟಿ ಐತು, ಜೋಳದ ರೊಟ್ಟಿ ಐತು, ಚಪಾತಿ ಐತು, ಅದು ಐತು, ಇದು ಐತು, ಎಲ್ಲ ಗೊಳೆ ಮಾಡ್ಕೊಂಡು ಹಿಂಗೆ ಗಂಟು ಕಟ್ಕೊಂಡು ಮಕ್ಳು ಕರ್ಕೊಂಬಂದು ಹಿಂಗೆ ಬಿಟ್ಟು ಹೋಗೋದ್ರಿ. ಈ ಮಕ್ಳು ಓದೋ ಮಕ್ಳಿದ್ರೆ ಏನು ಅನ್ಸಲ್ರಿ. ಇಲ್ಲೊಂದು ನಾಲ್ಕೈದು ಮಕ್ಳಿದ್ದು ಹೇಳ್ತಾನ ನೋಡಬೇಕು. ಒಂದು ಮುಂಜಾನೆ ಬಂದಾಗಿಂದ ಬಂದು ಕುಂತಾವು, ಈಗ ಹೋಗ್ಯಾರ ಬೈದ್ಗಳನ್ನ. ನಿಮ್ಗೆ ಅಲ್ಲಿ ಕಷ್ಟಪಟ್ಟು ತಾಯಿ ತಂದೆ ತಂದು ಹಾಕಿರ್ತಾರೋ, ಇಲ್ಲಿ ಕಲೀಲಿ ಅಂತೇಳಿ ನೀವೇನಾದ ಈ ಥರ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇಲ್ಲಿ ಮಜಾ ಮಾಡ್ಕೊಂಡಿದ್ದೀರಾ, ಸಾಲಿಗೆ ಹೋಗ್ಲಕ್ಕೆ ಬರೋದಿಲ್ಲ ಅಂತ ಭಯನ ಇಲ್ಲ. ಸಾಲಿ ರಜಾ ಅಂದ್ರೆ, ಸಾಲಿ ರಜಾ ಇದ್ರೆ ಏನಾಯ್ತು, ಅಲ್ಲಿ ಓದ್ಕೊಳಕ್ ಆಗೋದಿಲ್ಲ ನಿಮ್ಗೆ ಅಂತೇಳಿ ಭಯನ. ಈಗ ಎದ್ದೋಗ್ಯಾರ ಆ ಕಡೆ, ಅಲ್ಲಿ ಹೋಗಿ ಕೂತಾರ. ಮತ್ತೆ ಈಗ ಆ ಗಿಡ ತೆಳಗ್ ಕೂತಾರ ಇಲ್ಲಿ ಭಯನ. ಅವ್ರ ಕ್ಯಾಂಟೀನ್ ಅವ್ರು ಇಟ್ಟು ಬೈದ್ರು, ಹೋಗಿ ಓದ್ಕೊಡ್ರಿ ಅಂತ ಹೇಳ್ಬಿಟ್ಟು. ಈಗ ಮಕ್ಕಳನ್ನ ಊಟಕ್ಕೆ ಬಿಡ್ತ ನೋಡ್ರಿ. ಇನ್ನು ಬಾಗೆ ಇನ್ನೂ 1:30 ಬರ್ತಾವ, ಅಲ್ಲಿವರೆಗೂ ಕಾಯ್ಬೇಕು. ಆಕೆ ನಾಳೆಗೆ ಹೊರಗೆ ಬರ್ತಾಳಿಲ್ಲ ಅಂತ ಗೊತ್ತಿಲ್ಲ. ಗೊತ್ತಾದ್ಮೇಲೆ ವೇಟ್ ಮಾಡ್ತೀನಿ ಇಲ್ಲೇ. ಅಥವಾ ಆಕಿ ಬರಂಗಿಲ್ಲ ಅಂತಂದ್ರೆ ಮತ್ತೆ ನಾ ಮಧ್ಯಾಹ್ನದಿಂದನೇ ಹೋಗ್ಬೇಕು ಇವತ್ತು.
ಭಾಳ ಕಷ್ಟ ಐತ್ರಿ ಮಕ್ಕಳಿಗೆ ಓದಿಸೋದು, ಅವ್ರಿಗೆ ವಿದ್ಯೆ ಕೊಡಿಸೋದು. ಇದೆ ನೋಡು ಜೀವನದಾಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ನಾವು ಬೇಕಾದ್ರೆ ದುಡ್ದು ಹೆಂಗಾರ ದುಡ್ಡು ಮಾಡ್ಬೋದು, ಮಕ್ಳಿಗೆ ವಿದ್ಯೆ ಕೊಡಿಸೋದೈತೆ ನೋಡು, ಅದ್ರಂಥ ಕಷ್ಟದ ಕೆಲಸ ಯಾವುದೂ ಅಲ್ಲ. ಅದರಲ್ಲಿ ಹಾಸ್ಟೆಲ್ನಾಗ ಬಿಟ್ಟು ಆ ಮಕ್ಕಳ ಕಷ್ಟ, ಅವ್ರ ಊಟ, ಅವ್ರ ಪರಿಸ್ಥಿತಿ ಎಲ್ಲ ನೆನೆಸ್ಕೊಂಬಿಟ್ರೆ ಕಣ್ಣಾಗ ನೀರು ಕಪಾಳಕ್ಕೆ ಬರ್ತಾವೆ. ಏನು ಮಾಡೋದು, ಓದ್ಕೊಂಡು ಹೆಂಗೋ ಒಂದು ಕಡೆ ಚೆನ್ನಾಗಿರಲಿ ಅನ್ನೋದೊಂದು, ನಾವು ಕಲ್ತಿಲ್ಲ ಮಕ್ಕಳಾದ್ರೆ ಕಲೀಲಿ ಅಂತ. ಮಕ್ಕಳು ನೋಡ್ರಿ ಹಾಸ್ಟೆಲ್ ಕ್ಯಾಂಟೀನ್ಗೆ ಏನಾದರೂ ತಿನ್ನಕ್ಕೆ ಬರ್ತಾರೆ. ಈಗೆಲ್ಲ ಮಕ್ಕಳು ಬಿಟ್ಟರು, ಸಣ್ಣ ಮಕ್ಳಿಗೆ ಬಿಟ್ಟಾರ, 4, 5 ಕ್ಲಾಸ್ ಮಕ್ಳಿಗೆ ಬಿಟ್ಟರು. 8ನೇ ಕ್ಲಾಸ್ ಮಕ್ಳು ಯಾವಾಗ ಬರ್ತಾವ ಗೊತ್ತಿಲ್ಲ. ನೋಡ್ರಿ, 1:30ಗೆ ಟೈಮ್ ಕೊಟ್ಟಾರ, ಅಲ್ಲಿವರೆಗೂ ವೇಟ್ ಮಾಡ್ತೀನಿ.
ಇದು ಮಾತು ಏನಾತ? ಹ್ಞೂ ಮಾಡತ್ತ ಇಲ್ಲಿ ಈಗ ಹೋಗಿದ್ದೆ ಅಂದ್ರೆ ಇಟ್ಟೊತ್ತಿಗೆ ನಾ ಅರ್ಧ ದಾರಿ ಹೋಗ್ತಿದ್ದೆ ಬೆಂಗಳೂರಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕೂತು ಖಾರ ರೊಟ್ಟಿ ತಿನ್ನೋಬೇಕು. ನಾಳೆಗೆ ಎಷ್ಟು ಹೊಟ್ಟೆ ಉರ್ಸೋ ನಾನು. ಹಾಂ, ಇರೋಣ ಬರೋಣ.
ಹ್ಞೂ ಅಲ್ಲ.
ಫೋನ್ ತೆಗಿಯಪ್ಪ, ಚಾರ್ಜ್ ಇಲ್ಲ.
ನೋಡ್ರಿ ಎಷ್ಟು ಸಣ್ಣ ಮಕ್ಕಳದು ಹೆಂಗೆ ಹೊಂಟಾವ, ಅಲ್ತನ ಹೋಗ್ಯಾವ ನೋಡ್ರಿ. ಆಟ ಆಡಕತ್ತಾರು. ಅವ್ರು ಅಲ್ಲಿ ಹೋಗಿ ಆಟ ಆಡ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ ಅವ್ರು ಹೆಂಗೆ ಒಗ್ಗಟ್ಟಾಗಿ ಆಟ ಆಡ್ತಾರೆ. ಇಲ್ಲಿ ಸ್ವಲ್ಪ ಜನ ಮಕ್ಕಳು ಇಲ್ಲಿ ಆಟ ಆಡ್ತಾರೆ, ಅಲ್ಲಿ ಸ್ವಲ್ಪ ಜನ ಮಕ್ಕಳು ಆಟ ಆಡ್ತಾರೆ. ಎಷ್ಟೊತ್ತು ಇವ್ರ ಹತ್ರ ಮಾತಾಡಿದೆ, ಈಗ ಆಟ ಆಡಕ್ಕೆ ಹೋದ್ರ ಅವರು. ಶಿವಮೊಗ್ಗ, ಬಳ್ಳಾರಿ, ಯಾದಗಿರಿ, ಬಿಜಾಪುರ ಮತ್ತು ದಾವಣಗೆರೆ, ಹುಬ್ಳಿ ಇವರೆಲ್ಲ ಅದಾರ ನೋಡ್ರಿ. ಫೋನ್ ಬೇಕಾ? ಫೋನ್ ಮಾಡಬಾರ್ದತ್ತಲ್ಲ ಹುಡುಗಿಯರು ನೀವು?
ಮಾಡ್ಬೇಡ.
ಇಲ್ಲ, ಟೀಚರ್ ಹೇಳ್ಯಾರ ಹುಡುಗಿಯರು ಫೋನ್ ಮಾಡಿದ್ರೆ ಮತ್ತೆ ಟ್ಯಾಬ್ ಕೊಡಲ್ಲ ಅಂತ. ಹಾಸ್ಟೆಲ್ದಾಗ ಹ್ಯಾಂಗ ಮಾಡ್ತೀರಿ?
ನಾವು ನಿನ್ನೆ ಟ್ಯಾಬ್ ಕೊಟ್ಟಿಲ್ಲಂಟಿ, ಕೊಡ್ತಿದ್ರಂಟಿ, ಕೊಡ್ಲಿಲ್ಲ.
ಬುಧವಾರ ಕೊಡ್ತಾರ, ಬುಧವಾರ ನಾಳೆ ಕೊಡ್ತಾರ, ಬುಧವಾರ ಕೊಡ್ತಾರ ಇಲ್ಲ ಎಲ್ಲರಿಗೆ?
ಇಲ್ಲಂಟಿ, ಇವತ್ತು ನಿನ್ನೆ ಕೊಡ್ತಿದ್ರ ಅಂಟಿ, ಚಾರ್ಜ್ ಇಲ್ಲ ಅಂತ ಕೊಡ್ಲಿಲ್ಲ ಅಂಟಿ.
ಹ್ಞೂ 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 ಹೌದಾ? ಮತ್ತು ಬೈದ್ರಂದ್ರೆ ನನಗೆ ಟೀಚರ್ಸ್ ಬೈತಾರ, ಮಕ್ಳಿಗೆ ಫೋನ್ ಕೊಡಬೇಡ್ರಿ ಅಂತ ಹೇಳಿ.
ಇಲ್ಲ.
ಏನು ಸರ್ಗಳು ಬರೇ ಬದಾರ ಬೈದ್ರಂದ್ರೆ? ಹ್ಞೂ, ಭಯಲ್ಲ, ಸ್ವಲ್ಪ ಮಾತಾಡ್ಬೇಕಾ? ನನ್ನ ಮೊದಲೇ ಬೈಸ್ಕೊಳ್ಳೋದಾಗೋದಿಲ್ಲ. ಪಟ್ನೆ ಮಾತಾಡ್ತಾರ. ಯಾವೂರು?
ಬದಾಮಿ ಸರ್.
ಬಾದಾಮಿ. ನಿಂದು?
ಗೋಕಾಕ್.
ಗೋಕಾಕ್. ಎಲ್ಲಿ ಬರ್ತೈತೆ ಓ ಗೋಕಾಕ್? ನೋಡ್ರಿ, ಭಾಗ್ಯನ ಕರ್ಕೊಂಡು ಹೊಂಟೀನಿ ಮಠಕ್ಕೆ. ಮುಂಜಾನೆ 10ರಿಂದ ಕುಂತು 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 4:30 ತನಕ ಸಾಕಾಗಿ ಹೋಯ್ತು. ಕಡೆಗೆ ಹಾಸ್ಟೆಲ್ ಬಿಟ್ಟು ಹೊರಗೆ ಬರಕ್ಕೆ ಒಂದು ತಾಸು ಮಾಡ್ಯಾಳ.
ಮತ್ತೆ ಇನ್ನೇನ್ರಿ, ಲೇ ಲೆಟ್ರ್ ಸತ್ಯ ಬರಿಬೇಕಲ್ರಿ ಕೊಟ್ಟು ಲೇ ಲೆಟ್ರ್.
ಈಗ ಬಂದ. ಇಲ್ಲಿಂದ ಕರ್ಕೊಂಡು ಹೊಂಟೀನಿ ನೋಡ್ರಿ. ಬಗ್ಲಾಗ ಒಂದು ಹಾಸಿಗೆ ಹಿಡ್ಕೊಂಡು, ಬಗ್ಲಾಗ ಒಂದು ಬ್ಯಾಗ್ ಹಿಡ್ಕೊಂಡು, ಸ್ವಲ್ಪ ತಲೆ ಎಲ್ಲ ಇದು ಮಾಡ್ಕೆಸನ್ ಬಿಟ್ಟು ಹೋಗ್ಬೇಕು. ನನಗದ ಭಯ ಆಕತೈತಿ, ಯಾರು ಅದಾರ ಇಲ್ಲ ಮಾಡಿದಾಗ
ಅದಾರಲ್ರಿ ಯಾರ
ಅಂಜಿಕೆ ಬರ್ತೈತಿ ನನಗೆ, ಮಂದಿ ಇರ್ಬೇಕು ಒಟ್ಟು.
ಹುಡುಗರು ಇರ್ತಾರಲ್ರಿ, ಎಷ್ಟು ಮಂದಿ ಬೇಕು?
ಹಾಂ, ಅವ್ನು ತೊಗೊಂಡು ಏನು ಮಾಡಲಿ?
ಸಣ್ಣ ಸಣ್ಣ ಹುಡುಗರು.
ಹ್ಞೂ, ದೊಡ್ಡ ದೊಡ್ಡ ಹೆಣ್ಮಕ್ಳು ಇರ್ಬೇಕು ನಂಗೆ. ಅಂಜಿಕೆ ಬರ್ತೈತಿ ನಂಗೆ ಇರಾಕ. ಅವ್ರು ಅಲ್ಲಿರ್ತಾರ, ನಾವು ಇರೋ ರೂಮ್ನಾಗ ಹೆಣ್ಮಕ್ಳು ಇರ್ಬೇಕು ಅಂದ್ರೆ ನನಗೆ ಏನೂ ಭಯ ಆಗಲ್ಲ. ನಾ ಅದಕ್ಕೆ ಯಾವತ್ತೂ ಸಾಮಾರು ಇರಲ್ಲ ಇಲ್ಲಿ.
ಹ್ಮ್
ಈಗೆಲ್ಲ ನಿನ್ನೆ ಇದ್ರಿ ನಾ, ನಿನ್ನೆ ಮಂದಿ ಎಲ್ಲ ಬಂದು ಇಳಿದುಕೊಂಡಿತ್ತು ಇತ್ತು.
ಸಾಮಾರ್.
ರಜಾ ಇತ್ತಲ್ಲ ನಿನ್ನೆ, ಎಲ್ಲ ಇದ್ರು ಮಂದಿ.
ನಡಿ ನಮ್ಮ ಮಿಸ್ ರೂಮ್, ನಮ್ಮ ಮಿಸ್ ಮನೆಗೆ ಹೋಗ್ಬೇಕು.
ನೋಡ್ರಿ, ನಮ್ಮ ಕ್ಯಾಮ್ರಾ ಹೋಗ್ಬಿಟ್ಟೈತಿ ಬಗ್ಗೆ, ಕ್ಯಾಮ್ರಾ ಪೂರ ಹೋಗ್ಯದ, ಏನೂ ಕಾಣಲ್ದ ಈಗ.
ನಮ್ಮ ಮಿಸ್ ಮನೆಗೆ, ನಮ್ಮ ಮಿಸ್ ಮನೆಗೆ ಹೋಗಿ ಮುಕ್ಕೊಂಬರ್.
ವಿಡಿಯೋ ಮಾಡಿ ಉಪಯೋಗ ಇಲ್ಲ. ಎಲ್ಲ
ಅಲ್ಲೇ ಹಿಂಗೆ ಮಾತಾಡ್ಸ್ಕೊಂಡಲ್ಲ ಮಿಸ್ ಮನೆಗೆ ಹೋಗಿ.
ಅವ್ರ್ಯಾಕೆ ಕರ್ಕೋತಾರ, ನಮ್ಗೆ ಹೊಡೆದು ಹೋಗಿಸ್ತಾರೆ ನೋಡಿ. ಇಟ್ಟು ಕಡ ಇಡ್ಬೇಕು, ನೀವು ಇಟ್ಟು ಹಿಡ್ದು ಏನು ಮಾಡ್ಲಿ, ಕೈ ಎದಕ್ಕೆ ಬರ್ತಾವ, ಏನೂ ಕಾಣಲ್ಲ. ಓಕೆ ರೀ, ಈಗ ಹೋಗ್ತೀವಿ ಮಠಕ್ಕೆ ಹೋಗಿ ಏನು ವಿಡಿಯೋ ಮಾಡೋದು ಉಪಯೋಗ ಆಗವಲ್ದು. ಇದು ಕ್ಯಾಮ್ರಾ ಎಲ್ಲ ಹೋಗ್ಯದೆ, ಗ್ಲಾಸ್ ಹಾಕಿಸ್ಬೇಕು ಹೋಗಿ.
ಏನಾಗ್ಯದ್ರಿ ಕ್ಲಾಸಿಗೆ?
ನೋಡಿ ಹಂಗೆ ಹೊಡೋ ಚಿಂದ ಹಜಾರಾಗೈತೆ, ಚಿತ್ರಾನ್ನ ಮೊಸರನ್ನ ಬಿರಿಯಾನಿ ಎಲ್ಲ ಆಗ್ಯದ.
ಬಿರಿಯಾನಿ.
ಓಕೆ ಫ್ರೆಂಡ್ಸ್, ಏನಿಲ್ಲ, ಭಾಗ್ಯನ ತಲೆಗೆ ಎಣ್ಣೆ ಹಚ್ಚಿ ತಲೆ ಸ್ನಾನ ನಾಳೆ ಎಲ್ಲ ಮಾಡ್ಸೋದು. ಒಂಜಾರ ನುಣ್ಣಗ ಉಣ್ಣಗ ಬೆಣ್ಣಗ ಮಾಡ್ಕೇಸಂದ್ರೆ ನಾಳೆಗೆ ಮುಂಜಾನೆಗೆ ಸಾಲಿ ಬಿಟ್ಟು ಹೋಗೋದೈತಿ. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿದ್ಧಾರ್ಥಗಂತೂ ಹಾಸ್ಟೆಲಿಗೆ ಬಿಟ್ಟೆ ಒಯ್ದು ಒಂದು ಹಾಯ್ ಹೇಳ್ಬಿಡು, ಪಾಪ ಎಲ್ಲರೂ ಕೇಳ್ತಿರ್ತಾರೆ.
ಹಾಯ್, ನನ್ನನ್ನು ಮಿಸ್ ಮಾಡ್ಕೊಳ್ತಿರೋ ಜನಗಳಿಗೆಲ್ಲ ಹಾಯ್ ಹಾಯ್ ಹಾಯ್.
ಇನ್ನೊಂದು ತಿಂಗಳು, ಒಂದು ತಿಂಗಳಾಗ ಮತ್ತೆ ಬರ್ತಾಳೆ ಒಡ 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 ಒದರ್ಕೊತ ಮನ್ಯಾಗ.
ಸರಿ.
ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಇಲ್ಲಿಗೆ.